ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರ ಜಮಖಂಡಿ, ಸಾಂಸ್ಕೃತಿಕ ಘಟಕ ಜಮಖಂಡಿ ಅವರ ವತಿಯಿಂದ ಜಾನಪದ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಸುನಂದ ಶಿರೂರು ಪ್ರಾಂಶುಪಾಲರು, ಡಾಕ್ಟರ್ ವಿಠಲ್ ದಳವಾಯಿ, ಎಂ.ಎ. ಮಂಟ್ರು ಸಿಬ್ಬಂದಿ ಕಾರ್ಯದರ್ಶಿ, ಡಾಕ್ಟರ್ ವೈ.ವೈ. ಪುಕಣ್ಣವರ್, ಡಾಕ್ಟರ್ ಅರುಣ್ ಕಾಂಬ್ಳೆ, ಎ.ಎಸ್. ಪೂಜಾರಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿನಿಯರು ಹಾಗೂ ಜನಪದ ಕಲಾವಿದರು, ಸಮಾಜ ಮುಖಂಡರು ಮತ್ತು ಮಹಿಳೆಯರು ಈ ಜನಪದ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
6 ತಾಸಿಗೊಂದು ಕಡಿಗೆ ಮಾರಿ, 3 ತಾಸಿಗೊಂದು ಕುಡುಕಿ ಮಾರಿ. 6 ತಾಸಿಗೊಂದು ಕಡಿಗೆ ಮಾರಿ, 3 ತಾಸಿಗೊಂದು ಕುಡುಕಿ ಮಾರಿ, ವಸ್ತಿಯೋಳ ಶಿಶುನಾಳ ದೇಶದ ಜ್ಞಾನದ ಮಹಿಮನು ನೀಡುವಕೆ. ವಸ್ತಿಯೋಳ ಶಿಶುನಾಳ ದೇಶದ ಜ್ಞಾನದ ಮಹಿಮನು ನೀಡುವಕೆ. ಎಂಥ ಭಕ್ತಿವಂತಳಿಕೆ ಕುಂಬಾರಕ್ಕೆ. ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕ್ಕೆ, ಎಂಥ ಭಕ್ತಿವಂತಳಿಕೆ ಕುಂಬಾರಕ್ಕೆ. ಎಂಥ ಭಕ್ತಿವಂತಳಿಕೆ ಕುಂಬಾರಕ್ಕೆ. ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕ್ಕೆ, ಎಂಥ ಭಕ್ತಿವಂತಳಿಕೆ ಕುಂಬಾರ.
ಸರ್, ಹಂಗ ರೇಟ್ ಕಡೆನೂ ಲಕ್ಷ ಇರ್ಲಿ, ಹಂಗ ರೇಟ್ ಕಡೆನೂ ಲಕ್ಷ ಇರ್ಲಿ.
ಬರ್ರಿ, ಒಂದು ನಿಮಿಷ. ನೋಡೊಂದೇಟ್ರಿ. ನೋಡ್ರಿ ಕಡೆ ನೋಡ್ರಿ. ಸರ್, ಬರ್ರಿ. ನೋಡ್ರಿ ಮೇಡಮ.
ಬಜ್ಜಿ ಬರ್ರಿ ಸರ್, ಬರ್ರಿ. ಇನ್ನೂ ಇಲ್ಲ ಸರ್, ಮಾಡಕ್ಕಿರಲ್ಲ, ಒಂದು ಇನ್ನೊಂದು ಕಾರ್ಯಕ್ರಮ.
ಹಾಂ ರೀ.
ಮುಂಜಾನೆ ಇಲ್ಲಿ ಅವ್ರು ಹೊರಗೆ ಬಂದಿದ್ದಾರೆ.
ಭಾಳ ಹಾಕ್ಬೇಡ್ರಿ, ಸ್ವಲ್ಪ ಹಾಕ್ರಿ.
ಸ್ವಲ್ಪ ಸ್ವಲ್ಪ ತ್ರಾಸ ಆಗುತ್ತೆ.
ನಾವು ಹೊರಗೆ ಅವ್ರು ಮಾರ್ಕೆಟ್ ಮಾಡ್ತೀವಿ. ಮಾರ್ಕೆಟ್ ಚಲೋ ಮಾಡ್ಯಾರ. ಮತ್ತು ಇವ್ರು ಏನದಾರಲ್ಲ, ಅವ್ರಕ್ಕಿಂತನೂ ಭಾಳ ದೊಡ್ಡವರು. ಯಾವ ಲಾಭ ಇಲ್ಲ, ಎಲ್ಲರಿಗೂ ಸರ್ವಿಸ್ ಮೋಟಿವ್, ಸರ್ವಿಸ್ ಮೋಟಿವ್ ಅದು ಕಮರ್ಷಿಯಲ್. ಇಲ್ಲ, ಅಲ್ಲೇ ಮಾಡಿಸ್ಕೊಂಡು ಅಲ್ಲಿ ಅವ್ರು ಬಂದು ಮಾರ್ಕೆಟ್ ಮಾಡ್ಕೊಂಡು ಬಂದ್ರು ಮನ್ಯಾಗ. ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಎಲ್ಲರಿಗೂ. ಒಂದೊಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರಿ, ಒಂದು ನಿಮಿಷ ಸರಿ, ಒಂದು ನಿಮಿಷ ಸರಿ, ತಡ್ರಿ, ಒಂದು ನಿಮಿಷ ತಡ್ರಿ.
ಮಾಡಬೇಕು. ಆದ್ರೆ ಹೆಣ್ಣು ಮಕ್ಕಳಿಗೆ ಆ ಶಕ್ತಿ ಕಡಿಮೆ ಅಂತ ಅನ್ಕೋಬೇಡಿ. ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಕೂಡ ಡೊಳ್ಳಿನ ಹಾಡುಗಳನ್ನ ಹಾಡಾಕತ್ಯಾರ. ಹೆಂಗಿರ್ತೈತಿ ಆ ಹಾಡು? ಸ್ವಾಮಿಯ ನಮ್ಮ ದ್ಯಾವರಿಗೆ ಶರಣನ್ನೀರೋ, ಸ್ವಾಮಿ ರೇವಣ ಸಿದ್ಧಾಗ ಶರಣನ್ನೀರೋ. ಚಿಂತಿ ಎಂಬುದು ಎಲ್ಲೆಡೆ ತುಂಬೆತಿ, ಯಾರಿಗೆ ಬಿಟ್ಟೈತೋ ಚಿಂತೆ ತಮ್ಮ, ಯಾರಿಗೆ ಬಿಟ್ಟೈತೋ ಚಿಂತೆ? ಚಿಂತಿಯಂತ ನೀ ಕುಂತಕೊಂಡರ ಮುಗಿತೋ ನಿನ್ನ ಸಂತೆ. ಭರತನ ಪಟ್ಟಕ್ಕೆ ತರಬೇಕೆಂಬುದು ಕೈಗೆ ಮನದ ಚಿಂತೆ. ಹೌದಪ್ಪ, ಹೆತ್ತ ಮಗನನ್ನ ಕಾಡಿಗೆ ಗಳಸಾಕ ದಶರಥ ರಾಜಗ ಚಿಂತೆ. ಭರತನ ಪಟ್ಟಕ್ಕೆ ತರಬೇಕೆಂಬುದು ಕೈಗೆ ಮನದ ಚಿಂತೆ. ಹೆತ್ತ ಮಗನನ್ನ ಕಾಡಿಗೆ ಕಳಸಾಕ ದಶರಥ ರಾಜಗ ಚಿಂತೆ. ನಂಬಿದ ಜನತೆಯ ಬಿಟ್ಟು ಹೋಗಲಕ ರಾಮಗೊಂದು ಚಿಂತೆ. ಹೇ ಹೇ, ರಾಮಗೊಂದು ಚಿಂತೆ.
ಪತಿಯನ್ನು ಬಿಟ್ಟು ಪರಿತಪಿಸುವ ಸತಿ ಊರ್ಮಿಳಾದಂತ ಚಿಂತೆ. ಹೇ, ಚಿಂತಿ ಎಂಬುದು ಎಲ್ಲೆಡೆ ತುಂಬೈತಿ, ಯಾರಿಗೆ ಬಿಟ್ಟೈತೋ ಚಿಂತೆ ತಂಗಿ, ಯಾರಿಗೆ ಬಿಟ್ಟೈತೋ ಚಿಂತೆ? ಚಿಂತಿ ಅಂತ ನೀ ಕುಂತ ಕೊಂಡರ ಮುಗಿತೋ ನಿನ್ನ ಸಂತೆ.
ಸಾಕಷ್ಟು ಮೆರವಣಿಗೆಯನ್ನ ಮಾಡಿದ್ವಿ ನಾವು. ಆ ಮೆರವಣಿಗೆಯನ್ನು ಮಾಡಿದಾಗ ನಮ್ಮ ವಿದ್ಯಾರ್ಥಿಗಳ ಡೊಳ್ಳು ಬಾರಿಸಿದ್ದನ್ನು ನೋಡಿದಾಗ ಬಹಳ ಅದ್ಭುತ ಅನಿಸ್ತು. ಕೇವಲ 2 ದಿನಗಳಲ್ಲಿ ಮಾತ್ರ ಅದು ಏನಂತಂದಾಗ ಡೊಳ್ಳು ಬಾರಿಸಿ ಕಲ್ಸಕ್ ಬರೋರಿದ್ರು, ಅವ್ರು ಬರದೇ ಇದ್ರು ಸಹಿತ ಅದನ್ನ ನಮ್ಮ ಕೊಕ್ಕನೂರು ಸರ ವಿದ್ಯಾರ್ಥಿಗಳಿಗೆ 2 ದಿವಸ ಪ್ರಾಕ್ಟೀಸ್ ಮಾಡಿಸಿ ಇವತ್ತ ಬಹಳ ವಜ್ಜೆ ಇದ್ರು ಸಹಿತ ಬಹಳ ಭಾರ ಇದ್ವು ಅವು ಡೊಳ್ಳು. ಆದ್ರೂ ಸಹಿತ ತಾಸುಗಟ್ಟಲೆ ವಿದ್ಯಾರ್ಥಿನಿಯರ ಡೊಳ್ಳು ತಮ್ಮ ಹೊಟ್ಟೆಗೆ ಕಟ್ಟಿಕೊಂಡ ಬಹಳ ಅದ್ಭುತವಾದಂತ ಒಂದ ಡೊಳ್ಳಿನ ವಾದವನ್ನ ಎಲ್ಲರಿಗೂ ಉಣಬಡಿಸಿದ್ದ ನಾವು ನೋಡ್ತೀವಿ. ಇದು ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಏನದ ಅಂದಾಗ ಇಂಥ ಒಂದು ಶಕ್ತಿ ಐತೆ, ಅದನ್ನು ನಾವು ಏನಂತಂದ್ರೆ ಒಂದು ಟೀಮ್ ಮಾಡ್ಕೊಂಡು ಎಲ್ಲಾದ್ರೂ ಸಹಿತ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಅದ್ರ ಮುಖಾಂತರವೂ ಕೂಡ ನಮ್ಮ ವಿದ್ಯಾರ್ಥಿಗಳ ಇಲ್ಲಿರುವಂತಹ ಸೂಕ್ತ ಶಕ್ತಿಯನ್ನು ಹೊರತರಲಿಕ್ಕೆ ಇದು ಒಂದು ಏನಾಯ್ತಂದ್ರ ವೇದಿಕೆ ಆಯ್ತು ಅಂತ ಹೇಳ್ಬೋದು. ಇವತ್ತು ನಮ್ಮ ದುಂಡಪ್ಪಣ್ಣವರು ಬಹಳ ಅದ್ಭುತವಾಗಿ ಹೇಳಿದ್ರು, ಬಸವಣ್ಣನ ಹಾಡು ಅಥವಾ ಬೀಸುವಾಗ ಕುಟ್ಟುವಾಗ ಅಥವಾ ನಾವು ನೋಡ್ತೀವಿ ಏನಂತಂದಾಗ ಜಾನಪದಗಳು ಯಾವ ರೀತಿ ಬೆಳೆದುಕೊಂಡು ಬಂದು, ಅದರಲ್ಲೂ ವಿಶೇಷವಾಗಿ ನಮ್ಮ ಗೊಕ್ಕನವ್ರು ಹೇಳಿದಂಗ ಅಂತ ಹೇಳ್ಬೋದು. ಯಾಕಂದ್ರ ಅವರೆಲ್ಲ ಹೇಳಿದ್ದು ನಾ ಹೇಳಿಕ್ಕಾಗಂಗಿಲ್ಲ, ಬಹಳ ಅದ್ಭುತವಾಗಿ ಹೇಳಿದ್ರು. ಜಾನಪದ ಅಂದ್ರೇನು, ಜನಪದ ಅಂದ್ರೇನು. ಇವತ್ತು ನಾವು ಜಾನಪದ ಉತ್ಸವವನ್ನ ಮಾಡ್ತಾ ಇದೀವಿ. ನಶಿಸಿ ಹೋಗುತ್ತಿರುವಂತಹ ಜಾನಪದ ಕಲೆ, ಉತ್ಸವ, ಉಡುಗೆ ತೊಡುಗೆ, ಆಚಾರ ವಿಚಾರ, ಆಹಾರ ಇವೆಲ್ಲವನ್ನ ನಾವು ನೋಡಿದ್ವಿ. ಏನಂತಂದಾಗ ನಮ್ಮ ವಿದ್ಯಾರ್ಥಿನಿಯರ ಜಾನಪದ ಜಾತ್ರೆ ಮಾಡ್ಯಾರ, ವಿದ್ಯಾರ್ಥಿನಿಯರ ಜಾನಪದ ಸಂತಿ ಮಾಡ್ಯಾರ. ನೆಕ್ಸ್ಟ್ ಏನಂತಂದಾಗ ಜಾನಪದ ಪರಿಕರಗಳನ್ನ ಪ್ರದರ್ಶನ ಮಾಡಿದ್ದ ನಾವು ನೋಡಿದ್ವಿ. ನೆಕ್ಸ್ಟ್ ನಾವೇನಂತಂದ್ರೆ ಜಾನಪದ ಆಹಾರಗಳನ್ನ ಪ್ರದರ್ಶನ ಮಾಡಿದ್ದ ನಾವು ನೋಡಿದ್ವಿ. ರೈತರ ಮನೆ ಯಾವ ರೀತಿ ಇರ್ತದೆ, ಮೊದಲ ರೈತರ ಮನೆಯಲ್ಲಿ ಯಾವ ತರನಾದಂತಹ ಆಹಾರ ಧಾನ್ಯಗಳನ್ನ ಶೇಖರಣೆ ಮಾಡಿರ್ತಾ ಇದ್ರು, ಅದನ್ನೆಲ್ಲವನ್ನ ನೋಡಿದ್ವಿ. ಇವತ್ತೇನ್ ಅನ್ಸಂದ್ರ ನಿಜವಾಗಿಯೂ ನಾವು ಒಂದು 50 ವರ್ಷ ಹಿಂದೆ ಹೋಗಿ ಬಂದ್ವೇನೋ ಅನ್ನುವಂತ ವಾತಾವರಣ ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಸೃಷ್ಟಿಯಾಗಿದೆ. ಆ ಸೃಷ್ಟಿ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರ ನಮ್ಮ ಮಹಾವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕ ಮಿತ್ರರು ಹಾಗೂ ಎಲ್ಲ ವಿದ್ಯಾರ್ಥಿನಿಯರು ಇವತ್ತು ಕೈ ಜೋಡಿಸಿ ಇವತ್ತಿನ ಈ ಜಾನಪದ ಉತ್ಸವವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಮೊದಲ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಯಾವಾಗ್ಲೂ ನಾವ್ ಹೇಳ್ತೀವಿ ಏನಂತಂದಾಗ ಜಾನಪದ ಜಾನಪದ ಅಂತ ನಾವೆಲ್ಲ ಶಬ್ದವನ್ನ ಕೇಳ್ತಿದ್ವಿ. ಕೊಂಕಣೋಳ್ ಸರ್ ಹೇಳಿದ್ರು ಏನಂತಂದ್ರ ಟ್ಯಾಕ್ಟ್ರಿ ಹಾಡು ಜಾನಪದ ಆಗಂಗಿಲ್ಲ ಅಂತ ಹೇಳಿದ್ರು. ಯಾಕೆ ಅಂತಂದಾಗ ಪ್ರತಿಯೊಂದು ಜಾನಪದದಲ್ಲೂ ಕೂಡ ಏನದ ಅಂತಂದಾಗ ನೀತಿ ಐತೆ, ನೈತಿಕ ಐತೆ, ನೈತಿಕ ನಿಯಮಗಳನ್ನ ನಾವು ನೋಡ್ತಾ ಇದೀವಿ. ಅಥವಾ ವ್ಯಕ್ತಿ ಯಾವ ರೀತಿ ಇರ್ಬೇಕು, ಮಗಳು ಯಾವ ರೀತಿ ಇರ್ಬೇಕು, ಸೊಸಿ ಯಾವ ರೀತಿ ಇರ್ಬೇಕು, ಅತ್ತೆ ಯಾವ ರೀತಿ ಇರ್ಬೇಕು, ಎಲ್ಲವನ್ನ ನಾವು ಏನ್ ನೋಡ್ತೀವಿ ಅಂದ್ರ ನಮ್ಮ ಜಾನಪದರು ತಮ್ಮ ಹಾಡಿನ ಮೂಲಕ ವ್ಯಕ್ತಪಡಿಸಿದ್ದ ನಾವು ನೋಡ್ತೀವಿ.
ಅದಕ್ಕ ತಾಯಿ ಮಗಳಿಗೆ ಹೇಳ್ತಾಳ, ಊರ ಮುಂದಿನ ಬಾವಿ ಯಾರು ತೋಡಿದರೇನ, ಊರ ಮುಂದಿನ ಬಾವಿ ಯಾರು ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಹೆಣ್ಣಿನ ಮನವು ಜಾರಿದರ ವನವಾಸ ಅಂತೇಳಿ ಮಗಳಿಗೆ ಬುದ್ಧಿವಾದ ಹೇಳ್ತಾ ಇರುವಂತ ಅಂಶವನ್ನು ನಾವು ನೋಡ್ತೀವಿ. ಪ್ರತಿಯೊಂದರಲ್ಲೂ ಸಹಿತ ನಾವೇನ್ ನೋಡ್ತೀವಿ ಅಂತಂದಾಗ ನೀತಿಕತೆ ಇರುವುದನ್ನ ನಾವು ನೋಡ್ತೀವಿ, ನೈತಿಕ ಮೌಲ್ಯಗಳನ್ನ ಬಿಂಬಿಸುವಂತ ಅಂಶವನ್ನ ನಾವು ಕಾಣ್ತಾ ಇದ್ವಿ. ಎಲ್ಲ ಹೇಳಿದ್ರು ಸರ್ ಆಡ್ಬೇಕಾ, ನಾವೆಲ್ಲ ಸಣ್ಣವರಿದ್ದಾಗ ಹಾಡ್ತಿದ್ವಿ. ಏನಂತಂದ್ರ ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ತಿರುಗಾಡಿ ಬಂದೆ, ಸುಣ್ಣ ಕೊಟ್ರೆ ಸುರುಮಳೆಯೋ, ಬಣ್ಣ ಕೊಟ್ರೆ ಬರಮಳೆಯೋ. ನಾವ್ ಇದನ್ನ ಯಾರು ಕಲ್ಸುದ ಬೇಕಾಗಿದ್ದಿಲ್ಲ. ಆಗ ಒಬ್ಬರಿಂದ ಒಬ್ರು ಸಣ್ಣವ್ರಿಂದ ಸಣ್ಣ ದೊಡ್ಡವ್ರು ಆಡ್ತಿದ್ರು, ದೊಡ್ಡವ್ರು ನೋಡಿ ಸಣ್ಣವ್ರು ಆಡ್ತಿದ್ರು, ಸಣ್ಣವ್ರು ನೋಡಿ ಮತ್ ಸಣ್ಣವ್ರು ಕಲ್ಕೊಂತ ಹೋಗ್ತಿದ್ರು. ಇದು ಏನಂತಂದ್ರ ಬಾಯಿಂದ ಬಾಯಿಗೆ ಬರುತ್ತೆ, ಯಾರು ಬರೆದಿಟ್ಟಿರ್ತಿರ್ಲಿಲ್ಲ. ಆದ್ರೆ ಇವತ್ತು ನಾವೇನ್ ನೋಡ್ತೀವಿ ಅಂದ್ರ ಯಾವಾಗ ಬಾಯಿಂದ ಬಾಯಿಗೆ ಬಂದಂತ ಈ ಜಾನಪದ ಕಲೆ ಏನಿದೆಲ್ಲ ಅದು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದು ಉಳಿಬೇಕು ಅಂತಂದಾಗ ಇವತ್ತು ನಮ್ಮ ವಿದ್ಯಾರ್ಥಿನಿಯರು ಬಹಳ ಏನೇನು ಮನೆಯೊಳಗ ಯಾವ ಜಾನಪದ ಪರಿಕರಗಳದಾವ, ಜಾನಪದ ಆಭರಣಗಳದಾವ, ಸಾಂಪ್ರದಾಯಿಕ ಆಭರಣಗಳದಾವ, ಎಲ್ಲ ಆಭರಣಗಳನ್ನ ನಾವೆಲ್ಲಿ ನೋಡಿದೀವಿ ಅಂತಂದಾಗ ಇವತ್ತು ನಮ್ಮ ವಿದ್ಯಾರ್ಥಿನಿಯರ ಮೈ ಮೇಲೆ ನೋಡಿದ್ದನ್ನ ನಾವು ನೋಡ್ತೀವಿ. ಅಂದಾಗ ಒಂದು ಜಾನಪದ ಉತ್ಸವ ಏನಾಯ್ತು ಅಂತಂದಾಗ ಇವತ್ತು ಕರ್ನಾಟಕ ಸರ್ಕಾರ ಊಹೆಗೂ ಮೀರಿದಷ್ಟು ರೀತಿಯಲ್ಲಿ ಪ್ರತಿಯೊಂದು ಕಾಲೇಜಿನಲ್ಲಿ ಏನಾಗಿದೆ ಅಂದ್ರೆ ಜಾನಪದ ಉತ್ಸವ ಯಶಸ್ವಿಯಾಗಿದ್ದನ್ನ ನಾವು ನೋಡ್ತಾ ಇದ್ವಿ. ನಮ್ಮ ಮಹಾವಿದ್ಯಾಲಯದಲ್ಲಿ ಸಹಿತ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಲಿಕ್ಕೆ ತಾವೆಲ್ಲರೂ ಬಹಳ ಶ್ರಮ ಪಟ್ಟಿದ್ದಕ್ಕಾಗಿ ಹಾಗೂ ಅದನ್ನ ಬಹಳ ಉತ್ಸಾಹದಿಂದ ಕಾರ್ಯನಿರ್ವಹಿಸಿದ್ದಕ್ಕಾಗಿ. ಇವತ್ತು ಹೇಳಿದ್ವಿ ನಾವು ಹೆಣ್ಮಕ್ಳಾಟ ಸೀರೆ ಉಟ್ಕೊಂಡ್ ಬರಂಗಿಲ್ಲ, ನೀವು ಎಲ್ಲ ಗಂಡ್ಮಕ್ಳು ಏನಂತಂದ್ರೆ ಕಡ್ಡಾಯವಾಗಿ ಸಾಂಪ್ರದಾಯಿಕ ಉಡುಗೆಗಳನ್ನ ಹಾಕೊಂಡು ಬರ್ಬೇಕು ಅಂತೇಳಿ ನಮ್ಮ ಉಪನ್ಯಾಸಕ ಮಿತ್ರರು ಹೇಳಿದಾಗ ಎಲ್ಲ ಉಪನ್ಯಾಸಕ ಮಿತ್ರರು ಸಹ ಇವತ್ತೇನಂತಂದಾಗ ಜಾನಪದ ಶೈಲಿಯಲ್ಲೇ ಜಾನಪದ ಉಡುಗೆಗಳನ್ನು ತೊಡಿಕೊಂಡು ಧರಿಸಿಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಸಹ ಅವರು ಅದರ ಮೂಲಕ ಅಭಿವ್ಯಕ್ತಪಡಿಸುವುದರ ಮೂಲಕ ಯಶಸ್ವಿಗೊಳಿಸಿದ್ದನ್ನ ನಾವಲ್ಲಿ ಕಾಣ್ತೀವಿ. ಇವತ್ತು ನೋಡಿ ನಾವು ಎಂತ ನಾವೆಲ್ಲ ರೈತರು ಬಂದರ ರೈತರಿಗೆ ಸನ್ಮಾನ ಮಾಡ್ಬೇಕಾಗಿತ್ತು ನಾವು.